ಎಲ್ಲ ಪಿಕಪ್ ಮಾಡ್ಕೊಂಡು ಇವಾಗ ಇದ್ರ ಹೋಗ್ತಾ ಇದೀವಿ. ಎಲ್ಲಪ್ಪ ಅಂತಂದ್ರೆ, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತಿನ ವ್ಲಾಗ್ ಏನಪ್ಪ ವಿಶೇಷತೆ ಅಂತಂದರೆ, ನಾವು ಗಾಡಿ ಎಲ್ಲ 50 ಶೀಟೆಲ್ಲ ರೆಡಿ ಆಯಿತು. ರೆಡಿ ಆಗಿದ್ದಾದ್ಮೇಲೆ ಗಾಡಿ ಪೂಜೆ ಮಾಡಿಸಿರ್ಲಿಲ್ಲ. ಹಂಗಾಗಿ ಇವತ್ತು ನಾನೇ ಪೂಜೆ ಮಾಡೋಣ ಅಂದ್ಕೊಂಡು ಹೋಯ್ತಾ ಇದ್ದೆ. ಆಮೇಲೆ ನೆನಪಿಗೆ ಬಂತು, ಮನೆ ದೇವ್ರಿಗೆ ಹೋಗ್ಬಿಡೋಣ ಸುಮ್ಮನೆ, ಬೆಸ್ಟ್ ಕೆಲಸ ಹೆಂಗೂ ನಾನು ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಮನೆ ದೇವ್ರಿಗೆ ಹೋಗೋಣ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಮುತ್ತತ್ತಿ ಒಂದು ಇಲ್ಲಿ ಬೆಟ್ಟದರಸಮ್ಮ ಅಂತಿದೆ. ಬೆಟ್ಟದ ಅರಸಮ್ಮ ಬಂದು ಯಾರ್ಯಾರು ಗೊತ್ತಿದೆ, ಅಲ್ಲಿ ಊರು ದೊಡ್ಡದಾಗಿ ಜಾತ್ರೆನೇ ನಡೀತದೆ, ಜನ ಜೋರಾಗಿ ಸೇರ್ತಾರೆ ಅಲ್ಲಿ. ಯಾರಿಗೆ ಯಾರಿಗ ಗೊತ್ತಿದ್ರೆ ಕಮೆಂಟ್ ಮಾಡಿ ಬೆಟ್ಟದ ಅರಸಮ್ಮ ಎಲ್ಲಿ ಅಂತ ಅಂದ್ಬಿಟ್ಟು. ಇನ್ನೊಂದಿದೆ ಚನ್ನಪಟ್ಟಣದಲ್ಲಿ ಒಂದಿದೆ. ಚನ್ನಪಟ್ಟಣ ಇದರಲ್ಲಿ ಅರಸೀಕೆರೆಯಲ್ಲಿ ಒಂದು ಇದ್ರ ಹತ್ರ ಐತೆ. ಒಟ್ಟೆ ಮಂಡ್ಯ ಸೈಡಲ್ಲಿ ಇನ್ನೊಂದು ಐತೆ ಬೆಟ್ಟದ ಅರಸಮ್ಮ ಅಂದ್ಬಿಟ್ಟು. ಅದಲ್ಲ, ಬಟ್ ನಾವು ಹೋಯ್ತಾ ಇರೋದು ಇನ್ನೊಂದು ಮನೆ ದೇವರು. ಎಲ್ಲಿ ಅಂತಂದರೆ ಮುಂದೆ ಹೋಯ್ತಾ ಹೇಳ್ತೀನಿ ನಿಮಗೆ. ಈಗ ಏನು ನೋಡಿ, ಬೆಳಿಗ್ಗೆನೆ ಬಂದು ಇವಾಗ ಗಾಡಿ ರವಿ ಎತ್ಕೊಬಂದ ಅಲ್ಲಿಂದ. ಅಷ್ಟೊತ್ತಿಗೆ ನಾನು ನಡ್ಕೊಂಡು ಅಲ್ಲಿಗೆ ಬಂದೆ. ಇವಾಗ ಹೋಯ್ತಾ ಇದ್ದೀವಿ ಮೆಜೆಸ್ಟಿಕ್ಕು ಪಿಕಪ್ಪು. ಒನ್ ಡೇ ಲೋಕಲ್, ಇದು ಒನ್ ಡೇ ಲೋಕಲ್ ಇದೆ. ಕನಕಪುರ ರೆಸಾರ್ಟು ಬಾಡಿಗೆ. ಇವಾಗ ಹಂಗೆ ರೆಸಾರ್ಟ್ಗೆ ಹೋಗಿ ಮುಂದಿನ ಪ್ಲ್ಯಾನು ಹೇಳ್ದಂಗೆ ಹಂಗೆ ಹೋಯ್ತಾ ಹೋಯ್ತಾ ತೋರಿಸ್ತೀನಿ. ಇವಾಗ ಸದ್ಯಕ್ಕೆ ಪಿಕಪ್ ಹೋಯ್ತಾ ಇದ್ದೀವಿ. ಇನ್ನೇನು ಯಲಚೇನಹಳ್ಳಿ ಹತ್ರ ಹತ್ರ ಇದ್ದೀವಿ. ಇನ್ನೇನು ಅರ್ಧ ಗಂಟೆ ಆಗ್ಬಿಟ್ರೆ ರೋಡ್ ಜಾಮ್ ಆಗ್ಬಿಡೋದು. ಇವಾಗ ಸ್ವಲ್ಪ ಫ್ರೀ ಐತೆ, ಸ್ಕೂಲ್ ಬಸ್ಗಳು ಸ್ವಲ್ಪ ಜಾಸ್ತಿ. ಬೇಗ ಬೇಗ ಹಚ್ಕೊಬಿಟ್ರೆ ಸಾಕು. ಇರೋ ಇರೋ ಇರೋ, ಲೆಫ್ಟ್ ನೋಡು. ಎಲ್ಲೇನು ಸಿಗ್ತದೋ ಗೊತ್ತಿಲ್ಲ. ಸಾರಕ್ಕಿ ಮಾರ್ಕೆಟಲ್ಲಂತೂ ಫುಲ್ಲಾಗಿ ಜಾಮ್ ಅಂತೂ ಸಿಗುತ್ತೆ ಬೆಳಗ್ಗೆ ಬೆಳಗ್ಗೆ. ಈ ಟೈಮಲ್ಲಿ ಪರವಾಗಿಲ್ಲ ಹೇಳ್ಬೇಕು ಅಂದರೆ. ಇನ್ನು 4 ಗಂಟೆ, 3 ಗಂಟೆ ರಾತ್ರಿ, 4 ಗಂಟೆ ರಾತ್ರಿ ಅಂತೂ ಇನ್ನೂ ಹೆವಿಯಾಗಿರುತ್ತೆ ಜಾಮು. ಇವಾಗ ಪರವಾಗಿಲ್ಲ, ಸ್ವಲ್ಪ ಫ್ರೀಯಾಗಿ ಇದೆ. ಹೋಗ್ತಾ ಇದ್ದೀವಿ ಸಾರಕ್ಕಿ ಹತ್ರ. ಇಲ್ಲಿ ಹೂವು ತಗೋಬೇಕಾಗಿತ್ತು ಸಾರಕ್ಕಿಲಿ. ರಶ್ ಇರೋದಕ್ಕೆ ಮುಂದೆ ಒಂದು ಸಿಗುತ್ತೆ. ಇದು ಸಾರಕ್ಕಿ, ಇನ್ನೇನು ಬನಶಂಕರಿ ದೇವಸ್ಥಾನ ಹತ್ರ, ಬನಶಂಕರಿ ಮೆಟ್ರೋ ಸ್ಟೇಷನ್ ಇದು.
ಬನಶಂಕರಿ ಮೆಟ್ರೋ ಸ್ಟೇಷನ್ ಹತ್ರ ಇದೀವಿ ಇವಾಗ. ನಿಮಗೆ ಬನಶಂಕರಮ್ಮ ದರ್ಶನ ಮಾಡಿಸ್ತೀನಿ, ದರ್ಶನ ಮಾಡ್ಕೊಳ್ಳಿ ಎಲ್ಲರೂ. ಕರೆಕ್ಟಾಗಿ ಕಾಣುತ್ತೆ. ಇಲ್ಲೇ ಬನಶಂಕರಿ ದೇವಸ್ಥಾನ, ಅಮ್ಮನವ್ರ ದೇವಸ್ಥಾನ. ಈ ಟ್ರಾಫಿಕ್ ಸಿಗಾಕೊಂಡೈತೆ. ಇನ್ನೇನು ಮೆಜೆಸ್ಟಿಕ್ ಹತ್ತತ್ರ ಬಂದಿದ್ದೀವಿ. ಇನ್ನು ಪಿಕಪ್ ಪಾಯಿಂಟ್ಗೆ ಹೋಗ್ಬೇಕು. ಇನ್ನು ಕಸ್ಟಮರು ಬಂದ್ಮೇಲೆ ಫೋನ್ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ಸದ್ಯಕ್ಕೆ ಇಲ್ಲೇ ಎಲ್ಲರ ಲೆಫ್ಟಲ್ಲಿ ಹಾಕ್ಕೊಂಡು ಕಸ್ಟಮರ್ ಬರೋರ್ಗು ವೆಯ್ಟ್ ಮಾಡ್ಕೊಂಡು ಆಮೇಲೆ ಒಟ್ಟಿಗೆ ಹೋಗೋದು. ಯಾಕಂದ್ರೆ ಸುಮ್ಮನೆ ಅಲ್ಲಿ ಬಂದಮೇಲೆ ಜಾಗ ಇರುತ್ತೋ ಇರಲ್ವೋ, ಆಮೇಲೆ ಅಲ್ಲಿಗೆ ಹೋದ್ಮೇಲೆ ಜಾಗ ಇರಲ್ಲ ಅಂತಂದರೆ ಹಿಂಸೆ. ಈ ಮೆಜೆಸ್ಟಿಕಲ್ಲಿ ಅಲ್ಲಿ ಇಲ್ಲಿ ಯೂಟರ್ನ್ ಮಾಡ್ಕೊಂಡು ನಿಂತ್ಕೊಳಕ್ಕಾಗಲ್ಲ. ಅದಕ್ಕೆ ಏನಪ್ಪ ಮಾಡಬೇಕು ಅಂದರೆ, ಇಲ್ಲಿ ಮುಂದೆ ಶಾಂತಲಾ ಸಿಲ್ಕ್ಸ್ ಹತ್ರ ಲೆಫ್ಟ್ ಹಾಕೊಂಬಿಟ್ರೆ ಅವ್ರು ಬರೋವರೆಗೂ ವೆಯ್ಟ್ ಮಾಡಿ ಆಮೇಲೆ ಅಲ್ಲಿಂದ ಅಲ್ಲಿಗೆ ಹೋಗೋದು. ಇವಾಗ ಮೆಜೆಸ್ಟಿಕ್ ಹತ್ರ ಬಂದು ಕುತ್ಕೊಂಡಿದ್ದೀವಿ. ಕಸ್ಟಮರ್ಗೆ ಇವಾಗ ಒಂದು ಫೋನ್ ಮಾಡಬೇಕು, ಅವ್ರು ಎಲ್ಲಿ ಬರೋಕ್ಕೆ ಆ ಕಡೆ ಸೈಡ್ಗೆ ಹೋಗ್ಬೇಕು, ನಾವು ರೈಟ್ ಸೈಡ್ಗೆ. ಇವಾಗ ಸದ್ಯಕ್ಕೆ ಮೆಟ್ರೋ ಸ್ಟೇಷನ್ ಹತ್ರ ಬಂದು ಕುತ್ಕೊಂಡಿದ್ದೀವಿ. ಅಲ್ಲಿ ರೈಟ್ ಹೋದ್ಮೇಲೆ ರೈಟ್ ತಗೊಂಡು ರೈಟ್ ಆನಂದರಾವ್ ಸರ್ಕಲ್ ಹೋಗ್ತಾರಲ್ಲ, ಅಲ್ಲಿ ಪಿಕಪ್ ಇರೋದು, ಅಲ್ಲಿ ಬರ್ತಾರೆ. ಆಮೇಲೆ ನಾವು ಅಲ್ಲಿಂದ ಇಲ್ಲಿ ಹೊಡ್ತೀವಿ. ಬರೀ ನಿನ್ನೆ ಏನೇನು ಮಾಡಿಸಿ ಸ್ಟಿಕ್ಕರಿಂಗು ಮೊನ್ನೆ ಮೊನ್ನೆ ಮಾಡಿಸಿರೋದು, ನಿನ್ನೆ ಮಾಡಿಸಿರೋದು. ಈ ವಿಡಿಯೋನ ನಾಳೆ ಪೋಸ್ಟ್ ಮಾಡ್ತೀನಿ, ಹಂಗೆ ತೋರ್ಸ್ಕೊಂಬರ್ತೀನಿ. ಒಳಗಡೆ ಎಲ್ಲ ಏನು ಮಾಡಿಸಿಲ್ಲ, ಹಳೇದೇನಿದೆ ಹಂಗೆ ಇದೆ. ಮೆಜೆಸ್ಟಿಕ್ಕು ಮೆಟ್ರೋ ಸ್ಟೇಷನ್ನು ಟೈರೆಲ್ಲ ಗಲೀಜಾಗೋ ನೋಡಿ. ಮಾಡಿಸಿ ಸ್ಟಿಕ್ಕರು ಡೇ ಅಲ್ಲಿ ಹಿಂಗೆ ಕಾಣುತ್ತೆ. ಕಾಣಿಸುತ್ತೆ ಡೇ ಟೈಮಲ್ಲಿ ಇದ್ರ ಸಮೇತ. ಈ ಕಡೆನೂ ಸೇಮು, ಈ ಕಡೆ ಬಂದ್ಬಿಡ್ತೀನಿ ರೋಡ್. ಇಷ್ಟೇ ಸ್ಟಿಕ್ಕರಿಂಗ್ ಮಾಡಿಸಿರೋದು, ಜಾಸ್ತಿ ಏನು ಮಾಡಿಸಿಲ್ಲ. ದೂರದಿಂದ ನೋಡೋಕೆ ಹಿಂಗೆ ಕಾಣ್ತದೆ. ವೀಲ್ ಒಂದು ತೊಳೆದಿಲ್ಲ, ಒಂದೇ ಸೇವೆ ಕಾಣ್ತಾ ಇರೋದು. ಅಲ್ಲಿ ಪಾರ್ಕಿಂಗಲ್ಲಿ ಜಿರಿ ಜಾಸ್ತಿ, ಅದಕ್ಕೆ ವೀಲ್ ಒಂದಲ್ಲೆಲ್ಲರ ತೊಳ್ಕೊಂಡ್ರೆ ಆಯಿತು.
ಇಷ್ಟಿದೆ. ಮುಂದೆ ಒಯ್ದ ವಿಡಿಯೋ ಮಾಡೋಣ. ಓಕೆ, ಇಲ್ಲಿಗೆ ಒಂದು ಸ್ಟೀಲ್ದು ಕಪ್ ತಂದು, ವೀಲ್ ಕಪ್ಪು, ಅದನ್ನ ಹಾಕೋಣ ಅಂತ ಅಂದ್ಬಿಟ್ಟು ಎತ್ಕೊಂಡು ಬಿಚ್ಚುತ್ತಾ ಇದೀವಿ. ಒಂದು ಹಾಕಿದ್ರೆ ನೀಟಾಗಿ ಕಾಣ್ತದೆ. ತೋರಿಸ್ತೀನಿ ಅದು ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಇದೆಲ್ಲ ಪ್ಲೇಟ್ ಎಲ್ಲ ಅವು ಪ್ಲೇಟು, ವೀಲ್ ಪ್ಲೇಟ್ ಎಲ್ಲ, ವೀಲ್ ಪ್ಲೇಟ್ ಹಾಕ್ಬೇಕು ಇಲ್ಲಿಗೆ. ಆ ಕಡೆ ಐತೆ, ಎತ್ಕೊ ಬರ್ತೀನಿ ರೀ. ಇದೆ. ಲೆಫ್ಟ್ಗೊಂದು ರೈಟ್ಗೊಂದು ಒಳ್ಳೆ ಗೇಜ್ ಇರೋ ಮಾತ್ರ ಇವಂತೂ. ಒಳ್ಳೆ ತೂಕ ಐತೆ, ಹತ್ತತ್ರ 1-1.5 ಕೆಜಿ ಬರ್ಬೋದು ಇದು. ಚೆನ್ನಾಗಿರೋದೇ ತರಿಸ್ದೆ. ನಮ್ಮ ಅನಿಲ್ ಅಣ್ಣವ್ರು ತಗೊಂಬಂದಿದ್ರು ಹೋಗಿ ಇದನ್ನ. ಲೂಸ್ ಮಾಡಿ ಹಿಂಗೆ ಕುಂಡಿಸ್ಬಿಟ್ಟ ಅಂತಂದ್ರೆ ಬೆಂಕಿ. ಏನಪ್ಪಿ? ಬೆಂಕಿ. ಹಾಂ, ಮಾಡ್ರ ಕೆಲಸ ಅಂತಂದ್ರೆ ಆಗಲ್ಲ. ಸೋನಾರ್ ಲೂಜು, ಅದು ಲೂಜು, ಇದು ಲೂಜು ಅಂತೀರಾ.
ಸ್ಲಿಪ್ ಆಯ್ತು ನಿಜ ಇದು.
ಸುಮ್ಮನಿರಪ್ಪ.
ಯಜಮಾನ್ಗ ಕೊಟ್ಟಿರೋದು, ಯಜಮಾನ ಅಪ್ಪರ ಕೊಟ್ಟಿರೋದು ಚೆನ್ನಾಗಿದೆ.
ಹೇಳ್ರಿ ಅಂದ್ರೆ ಕತೆ ಹೇಳ್ತೀರಾ. ಇದೇನೋ ಚೆನ್ನಾಗಿ ಕುತ್ಕೋತು. ಓಕೆ, ರಾಡ್ ಹಾಕು. ರಾಡು ಒಳಗೆ ಹೋಯ್ತಾ ಇಲ್ಲ. ಹೋಯ್ತೈತಲ್ಲ.
ಇಡಿ.
ನನ್ ಮಗ ಹಾಕಕ್ ಮುಂಚೆನೆ ಹೇಳ್ಬಿಡ್ತಾನೆ ಎಲ್ಲ ಆಯ್ತದೆ ಆಗ. ಇರೋ ಇರೋ ಇರೋ.
ಇರಪ್ಪ, ಹೋಯ್ತು ನಿಮಿಷ.
ಸಣ್ಣ ರಾಡ್ ಇತ್ತಲ್ಲ, ಸಣ್ಣದೊಂದು ರಾಡ್ ಇತ್ತು ಕಣೋ. ಇದು ಒಳಗೆ ಹೋಯ್ತಾ ಇಲ್ಲ, ಸ್ವಲ್ಪ ಹೋಯ್ತೈತೆ. ಟೈಟ್ ಮಾಡಿ ಹಂಗೂ ಬೇಕಾದ್ರೆ ಇದ್ರಲ್ಲಿ ಟೈಟ್ ಮಾಡ್ಕೋ ಆಮೇಲೆ. ಕಸ್ಟಮರ್ಗಳೆಲ್ಲ ಬರ್ತಾವ್ರೆ ಒಂದೇನು ಎಲ್ಲ ಬಂದ್ರು. ಇಷ್ಟೇ ಜನ 33 ಎತ್ಕೊಂಡು ಹೋದಾಗಿತ್ತಲ್ಲ.
ಇನ್ನು ಬರ್ಬೋದಿಲ್ಲ, ಪಿಕಪ್ ಆಗ್ಬೋದು.
ಎಲ್ಲ ಕಸ್ಟಮರ್ ಹತ್ತುತ್ತವ್ರ ಒಳಗಡೆ.
ಅವು 210 ಏನೋ 222.
ಏನ ಗೊತ್ತಿಲ್ಲಪ್ಪ. ಒಬ್ಬೊಬ್ರು ಒಬ್ಬೊಬ್ರು ಒಳಗಡೆ ಹತ್ತವ್ರೆ. ಏನು ಜನ ಕಮ್ಮಿ ಅನ್ಸ್ತೈತಪ್ಪ. ಬೇರೆ ಕಡೆ ಡೋರ್ ತೆಗಿ. ಅಲ್ಲ, ಅವ್ರು ಕೇಳೋಣ, ಹೇಳ್. ಹತ್ಲಿ. ಎಲ್ಲ ನಾಷ್ಟಕ್ಕೆ ನಿಂತು ಬಿಟ್ರ ಹಂಗಾರ.
ಎಲ್ಲ ಪಿಕಪ್ ಮಾಡ್ಕೊಂಡು ಇವಾಗ ಇದ್ರ ಹೋಗ್ತಾ ಇದೀವಿ. ಎಲ್ಲಪ್ಪ ಅಂತಂದ್ರೆ ಮಹಾರಾಣೀಸ್ ಕಾಲೇಜು ಪಕ್ಕದ ರೋಡು, ಮಹಾರಾಣೀಸ್ ಕಾಲೇಜ್ ಪಕ್ಕದ ರೋಡ್ ಹೋಗ್ತಾ ಇದೀವಿ, ಫ್ರೀಡಂ ಪಾರ್ಕ್. ಅಲ್ಲಿಂದ ಇನ್ನೊಂದ್ ಎರಡು ಕಡೆ ಪಿಕಪ್ ಐತೆ, ಬನಶಂಕರಿ ಒಂದು, ಆಮೇಲೆ ಇನ್ನೊಂದು ಕೋಣಗುಂಟೆ ಕ್ರಾಸು. ಎರಡು ಕಡೆ ಪಿಕಪ್ ಮಾಡ್ಕೊಂಡು ಸೀದಾ ಕನಕಪುರ ಕಾರ್ಗಿಲ್ ರೆಸಾರ್ಟು. ರೆಸಾರ್ಟ್ಗೆ ಕಸ್ಟಮರ್ನ ಬಿಟ್ಬಿಟ್ಟು ನಾವಿವಾಗ ಹೋಯ್ತಾರ ಬಂದು ಕನಕಪುರ, ಕನಕಪುರದಿಂದ ಅಲಗೂರು, ಅಲಗೂರಕ್ಕಿಂತ ಮುಂಚೆ ಗುಂಡಾಪುರ ಅಂತ ಒಂದು ದೇವಸ್ಥಾನ ಐತೆ, ಆ ದೇವಸ್ಥಾನಕ್ಕೆ ಹೋಯ್ತಾ ಇದೀವಿ. ಅಲ್ಲಿ ಹೋಗಿ ಗಾಡಿ ಪೂಜೆ ಮಾಡಿಸ್ಕೊಂಡು ತಿರ್ಗಾ ಇವ್ರನ್ನ ರಿಟರ್ನ್ ಪಿಕಪ್ ಮಾಡ್ಕೊಳ್ಳೋದಕ್ಕೆ ಅಲ್ಲಿ ಪಾಯಿಂಟ್ ಹೋಗ್ಬಿಟ್ಟು ಪಿಕಪ್ ಮಾಡ್ಕೊಂಡು ರಿಟರ್ನ್ ಬರೋದು, ಆ ಥರ ಪ್ಲಾನ್ ಮಾಡ್ಕೊಂಡಿರೋದು. ನೋಡೋಣ ಮುಂದೆ. ಸಾರಕ್ಕಿ ಮಾರ್ಕೆಟ್ ಹತ್ರ ಬಂದಿದೀವಿ, ಹೂವು ತಗೊಳ್ಳೋಣ ಅನ್ಕೊಂಡು. ಇಲ್ಲಿ ನೋಡ್ರೆ ಜಾಮ್ ಆಗೈತೆ, ಮುಂದೆ ಗಾಡಿ ಇಸ್ಕೊಳಕ್ಕೂ ಬಿಡಲ್ಲ ಪೊಲೀಸ್ ಅಣ್ಣರವ್ರೆ, ಲಾಠಿ ಬೇರೆ ಹಿಡ್ದವ್ರೆ, ಗೇಟ್ ಗೀಟ್ ಹಾಕ್ಬಿಟ್ಟಾರ ಆಮೇಲೆ. ಅದಕ್ಕೆ ಕನಕಪುರದಲ್ಲೇ ಹೂವು ತಗೊಂಡು ಕನಕಪುರದಿಂದ ಹಂಗೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಕನಕಪುರದಕ್ಕೆ ಹೋಗಿ ಹೂವು ತಗೊಂಡು ಅಲ್ಲೇ ಗಾಡಿ ಇಳಿಸ್ಬಿಟ್ಟು ಕಸ್ಟಮರ್ನ ಬಿಟ್ಬಿಟ್ಟು ಬರೋ ಹೊತ್ತಿಗೆ ಹೂವು ಎಲ್ಲ ತಗೋತಾನೆ. ಅಷ್ಟೊತ್ತಿಗೆ ನಾವು ಹೋಗಿ ಡ್ರಾಪ್ ಮಾಡ್ಬಿಟ್ಟು ಬಂದ್ಬಿಟ್ರೆ ನೆಕ್ಸ್ಟು ಸೀದಾ ಊರ ಕಡೆಗೆ. ಟಿಫನ್ ಮಾಡಿರ್ಲಿಲ್ಲ, ಅದಕ್ಕೆ ಏನಾದ್ರು ಹೊಟ್ಟೆ ಹಸಿತೈತು, ಏನಾದ್ರು ತಿನ್ನೋಣ ಕೊಡೋ ಏನಾರ ಇದ್ರೆ ಅಂತಂದೆ. ಎರಡು ಬಿಸ್ಕೆಟ್ ಇಕ್ಕವನೆ, ಇವು ಇಕ್ಕವನೆ.
ಐಡನ್ ಸಿಕ್ಬೇಕಾ?
ಬೇಡ, ಇವಾಗ ಇಷ್ಟೇ ಸಾಕು ಬಾ. ಏನಿದು ನೋಡೋಣ.
ಸೋಂಪಪುಡಿ GRB.
ಹೆಚ್ಚಾಗಿ GRB ತುಪ್ಪ, ನಮ್ ಗಣೇಶ ದಪ್ಪ.
ನೋಡಿ, ಹ್ಯಾಪಿ ಬರ್ತ್ಡೇ ನರಸಿಂಹಣ್ಣ. ಬರ್ಡೇ ಎಲ್ಲ ನಮ್ದು ಇವತ್ತು.
ಚೆನ್ನಾಗೈತೆ. ಕಸ್ಟಮರ್ ಕೇಕ್ ತರಕ್ಕೆ ಅಂತ ಹೋದ್ರು, ಅದಕ್ಕೆ ನಿಲ್ಲಿಸ್ದೆ. ತಿನ್ಕೊಂಡು ಮುಂದೆ ಹೋಯ್ತಾ ವಿಡಿಯೋ ಮಾಡ್ತೀನಿ.
ಚೆನ್ನಾಗಿದೆ ಸೋಮಪುಡಿ.
ಇನ್ನೇನು ಕನಕಪುರ ರೀಚ್ ಆಗಿದ್ವಿ ನಾವು. ರವಿ ಹೂವು ತಗೊಬರಕ್ಕೆ ಕಳಿಸ್ತಾ ಇದೀನಿ, ಹೂವು ತಗೊಬರಕ್ಕೆ ಹೋಯ್ತಾನೆ. ನಮ್ಮ ಪ್ರತಾಪ ಬಂದು ಇನ್ನು ನೆಕ್ಸ್ಟು ಹೂವು ತಗೊಬರಕ್ಕೆ ಹೋದ್ರೆ ಅಷ್ಟೊತ್ತಿಗೆ ಇಲ್ಲಿ ರೂರಲ್ ಕಾಲೇಜ್ ಹತ್ರ ಯಾರೋ ಬರ್ತಾರಂತೆ, ಬಂದು ಅವ್ರು ನಮ್ಮನ್ನ ಕರ್ಕೊಂಡು ಹೋಯ್ತಾರಂತೆ. ಕಾಡ್ಗಾಲ್ ರೆಸಾರ್ಟ್ಗೆ ಅವ್ರನ್ನ ಬಿಡ್ತಾರದು ಹೋಗಿ. ಕಾಡ್ಗಾಲ್ ರೆಸಾರ್ಟ್ಗೆ ಬಸ್ ಹೋಗಲ್ವಂತೆ ರೂಟಲ್ಲಿ. ಅದಕ್ಕೆ ಅವ್ರು ಯಾವುದೋ ರೂಟಲ್ಲಿ ಕರ್ಕೊ ಹೋಯ್ತಾರಂತೆ. ಯಾವ ರೂಟಲ್ಲಿ ಕರ್ಕೊ ಹೋಯ್ತಾರೆ ನೋಡೋಣ. ಕಾಡ್ಗಾಲ್ ರೆಸಾರ್ಟ್ಗೆ ಲಾಸ್ಟ್ ಟೈಮ್ ಒಂದ್ಸತಿ ಹೋಗಿದ್ದೆ, ಟಿಟಿಲಿ ಹೋಗಿದ್ದೆ ಅವಾಗ. ಇವಾಗ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ನಾವು ಡ್ರಾಪ್ ಮಾಡಿಬಿಟ್ಟು ತಿರುಗಿ ಬಂದು ನಾವು ಅಲ್ಗೂರ್ಗೆ ಹೋಗ್ಬೇಕು. ಏನು ಕನಕಪುರ ಬಂತು. ರವಿ, ಇಲ್ಲೇ ತತ್ತಿ ಏನ್ ನೋಡು, ಇಲ್ಲಿ ತತ್ತಿ ಅಲ್ಲ, ಒಳಗೆ ಹೋಯ್ತೀಯ ಮಾರ್ಕೆಟ್ ಒಳಗೆ?
ಒಳಗಡೆ.
ಇಲ್ಲಿದ್ದಾವೆ ಹೂವು. ಒಳಗೆ ಹೋಗಿ ಇಲ್ಲಿ ನಿಲ್ಸಕ್ಕೆ ಜಾಗ ಇಲ್ವಲ್ಲೋ?
ಒಳಗಡೆ ಹೋಗು.
ಹಂಗೆ ಸೌತೆಕಾಯಿ ತಗೋ ಅಪ್ಪಿ, ಸೌತೆಕಾಯಿ ಮನೆಗೆ.
ಹೋಯ್ತು.
ಹಂಗೆ ರೇಟಿಂದ ನೋಡ್ಬಿಡು ಬಾ. ಈ ಬ್ರಿಡ್ಜು ಒಂದ್ ಗಾಡಿ ಬಂದ್ರೆ ಇನ್ನೊಂದ್ ಗಾಡಿ ಪಾಸ್ ಆಗಲ್ಲ. ಆದ್ರೆ ಟೂ ವೀಲರ್ ಒಂದು ಬರ್ತಾವನೆ. ಪಾಸನಾಗ್ಲಿ ಏನನ್ನಾಗ್ಲಿ ನಮ್ಮ ಪಾಡ್ ನಾವು ಹೋಯ್ತೀವಿ. ಪಾಸ್ ಆದ ಆತಪ್ಪ ಬೈಕಿಗೆ ಎದ್ಗಿತ್ ಹಾಕ್ಬಿಡ್ತಾನೆ, ಭಯ ಬೇರೆ. ಪಾಸ್ ಆಯ್ತು ಹೆಂಗೋ. ಟೂ ವೀಲರ್ ಪಾಸ್ ಆಯ್ತವೆ, ಬಟ್ ಯಾವ್ದಾರ ಬೇರೆ ದೊಡ್ಡ ಗಾಡಿ ಬಂತು ಅಂದ್ರೆ, ಒಂದು ಆಟೋ ಬಂದ್ರೂ ಹೋಗಕ್ಕಾಗಲ್ಲ. ರವಿ ಹೂವು ತರಕ್ಕೆ ಕಳಿಸ್ದೆ ನಾನು. ಈ ಕಡೆ ರೆಸಾರ್ಟ್ ಬಿಟ್ಬಿಟ್ಟು ಬರೋಣ ಅಂತ ಹೋಯ್ತಾ ಇದೀನಿ. ಮುಂದೆಗಡೆ ಟೂ ವೀಲರ್ ಹೋಯ್ತವ್ರೆ ಕರ್ಕೊಂಡು ನಮ್ಮನ್ನ. ಎಲ್ಲಿಂದ ಹೆಂಗ್ ಕರ್ಕೊ ಹೋಯ್ತಾರೆ ನೋಡ್ಬೇಕು. ಯಾವ ರೂಟಲ್ಲಿ ಕರ್ಕೊ ಹೋಯ್ತಾರೆ ಅಂತ ನೋಡ್ಕೊಂಡು ಹೋಗಿ ಡ್ರಾಪ್ ಮಾಡ್ಬಿಟ್ಟು ತಿರುಗಿ ರಿಟರ್ನು ಇದೇ ರೂಟಲ್ಲಿ ಬಂದು ಪಿಕಪ್ ಮಾಡ್ಕೊಂಡು ರಿಟರ್ನ್ ಹೊರಡೋದು.